Hello everyone, welcome back to SIRI's vlogs. So ಇವತ್ತು ನಾವು ಒಂದು ಟ್ರಿಪ್ ಹೋಗ್ತಾ ಇದ್ದೀವಿ, ಒನ್ ಡೇ ಟ್ರಿಪ್. ನಾವು ಆಲ್ಮೋಸ್ಟ್ ಎಲ್ಲೇ ಹೋದ್ರೂ ಒನ್ ಡೇ ಟ್ರಿಪ್ ಹೋಗ್ತೀವಿ, because ನನ್ನ ಹಸ್ಬೆಂಡ್ ಮತ್ತು ನನ್ನ ಮೈದ್ನ ಇಬ್ಬರು ಮೆಡಿಕಲ್ ಫೀಲ್ಡಲ್ಲಿ ಇರೋದ್ರಿಂದ ಅವ್ರಿಗೆ ಜಾಸ್ತಿ ರಜೆ ಎಲ್ಲ ಸಿಗಲ್ಲ. ಸೊ ಎಲ್ಲೇ ಹೋದರೂ ಒನ್ ಡೇ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತೀವಿ. ಸೊ ಲಾಸ್ಟ್ ವೀಕ್ ಕೂಡ ನಾವು ಎಲ್ಲೂ ಹೋಗಿರಲಿಲ್ಲ. ಹಾಗಾಗಿ ಈ ವಾರ ಎಲ್ಲಾದರೂ ಹೋಗೋಣ ಅಂತ ಪ್ಲ್ಯಾನ್ ಮಾಡಬೇಕಾದ್ರೆ ಸುತ್ತಮುತ್ತ ನಾವು ಆಲ್ಮೋಸ್ಟ್ ಇಲ್ಲಿ ಮೈಸೂರಲ್ಲಿ ಸುತ್ತಮುತ್ತ ಒಂದಷ್ಟು ಪ್ಲೇಸ್ಗಳಿಗೆ ಹೋಗಿದ್ದೀವಿ. ಬಟ್ ನನಗೆ ಇವತ್ತು ತಲಕಾಡಿಗೆ ಹೋಗಬೇಕು ಅಂತ ಅನ್ನಿಸ್ತು. ತಲಕಾಡು ಬಂದು ನನಗೆ ತವರೂರು, ಹಾಗಾಗಿ ತುಂಬ ಮಿಸ್ ಮಾಡ್ಕೋತಾ ಇದ್ದೆ ತಲಕಾಡನ್ನ. ಸೊ ಇವತ್ತು ಯಾಕೆ ಅಲ್ಲೇ ಹೋಗೋಣ ಆ್ಯಂಡ್ ನನ್ನ ಒಂದಷ್ಟು ಮೆಮೊರೀಸ್, ನಾನು ಓದಿದ್ದು ಒಂದಷ್ಟು ಮೆಮೊರೀಸ್ ಇದೆ, ಅದನ್ನೆಲ್ಲ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. So let's get start the video. Hello everyone, welcome back again. ನಾನಂತೂ ಇವತ್ತು ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ, because ನಮ್ಮೂರಿಗೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳಿ. ಹೌದು, ತಲಕಾಡು ಪಂಚಲಿಂಗಗಳ ಊರಿಗೆ ಇವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ nammuru ಬಗ್ಗೆ ಒಂದಷ್ಟು ಇತಿಹಾಸನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ, ನನ್ನ ಒಂದಷ್ಟು ಮೆಮೊರೀಸ್ಗಳ ಬಗ್ಗೆನೂ ಕೂಡ ಇವತ್ತು ಮಾತಾಡೋಣ. ಆ್ಯಂಡ್ ನಾನು ಓದಿದ ಕಾಲೇಜು ಹಾಗೆ ನಮ್ಮ ಟಿ narsipura ನ ನಿಮಗೆ ತೋರಿಸೋಣ ಅಂತ ಹೇಳಿ. ಸೊ ಈ ಒಂದು ವ್ಲಾಗ್ನ ಮಿಸ್ ಮಾಡದೆ ಕಂಪ್ಲೀಟಾಗಿ ಸ್ಕಿಪ್ ಮಾಡದೆ ನೋಡಿ. ಸೊ ನಾವೆಲ್ಲ ಬೆಳಿಗ್ಗೆ ಬೇಗನೆ ಎದ್ದು ಒಂದು ಸೆವೆನ್ ಓ ಕ್ಲಾಕ್ ಅಷ್ಟೊತ್ತಿಗೆ ರೆಡಿಯಾಗಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಹೊರಟಿದ್ದೀವಿ. ಬೆಳಿಗ್ಗೆ ಒಂದು ರೀತಿ ಎಳಿ ಬಿಸಿಲು ಬರ್ತಾಯಿತ್ತು, ತುಂಬಾ ಚೆನ್ನಾಗಿತ್ತು ವೆದರ್ ಕೂಡ. ನಾವಂತೂ ಟ್ರಾವೆಲ್ನ ತುಂಬ ಎಂಜಾಯ್ ಮಾಡಿಕೊಂಡು ನಾನು, ಅನು, ಮನು, ಸಂಜು ಎಲ್ಲರೂ ಕೂಡ ಹೊರಟಿದ್ದೀವಿ. ಆಲ್ಮೋಸ್ಟ್ ನಾವಿವಾಗ narsipura ರೀಚ್ ಆಗಿದ್ದೀವಿ. ತಲಕಾಡು ಮೈಸೂರಿಂದ ಒಂದು ನಲ್ವತ್ತೈದು ಕಿಲೋಮೀಟ್ರ್ ಇರ್ಬೋದೇನೋ. ಸೊ narsipura ದಿಂದ ಅರೌಂಡ್ ಒಂದು ಏಯ್ಟೀನ್ ಕಿಲೋಮೀಟರ್ಸ್ ಏನೋ ಆಗುತ್ತೆ. ಸೊ ಫಸ್ಟಿಗೆ ನಾವು narsipura ಕ್ಕೆ ಬಂದಿದ್ದೀವಿ. ಇದು ನಮ್ಮ narsipura ಬ್ರಿಡ್ಜ್. ಹಾಗೆ ಅಲ್ಲಿಂದ ಕೆಳಗಡೆ ಹೋದರೆ ನಮ್ಮ narsipura ದ ಒಂದು ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಬರುತ್ತೆ. ಬಸ್ ಸ್ಟ್ಯಾಂಡ್ ಆಪೋಸಿಟೇ ಗುಂಜ ನರಸಿಂಹಸ್ವಾಮಿ ಟೆಂಪಲ್ ಇರೋದು. ಇವಾಗ ತಾನೇ ರೀಸೆಂಟಾಗಿ ಕುಂಭಮೇಳ ತುಂಬಾ ಗ್ರ್ಯಾಂಡಾಗಿ ಆಯಿತು ಇಲ್ಲಿ. ಸೊ ಅಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ನಾನು ಡಿಗ್ರಿ ಓದಿದಂತಹ ಕಾಲೇಜ್ ಸಿಗುತ್ತೆ. ನನಗಂತೂ ಕಾಲೇಜನ್ನ ನೋಡಿ ತುಂಬಾ ಖುಷಿ ಆಯಿತು. ನನ್ನ ಹಳೆ ಮೆಮೊರೀಸ್ ಎಲ್ಲ ನನಗೆ ನೆನಪಾಗ್ತಿತ್ತು, ನಾನು ಕಾಲೇಜಲ್ಲೆಲ್ಲ ಓದಿದ್ದು ಆ್ಯಂಡ್ ನನ್ನ ಕ್ಲಾಸ್ ರೂಮೆಲ್ಲ ನೋಡಿದೆ, ನಂಗೆ ತುಂಬ ಖುಷಿ ಆಯಿತು. ಆ್ಯಂಡ್ ಇನ್ನೂ ಜಾಸ್ತಿ ದೊಡ್ಡದಾಗಿ ಈಗ ಏನೇನೋ ಕಟ್ಟಿದ್ದಾರೆ, ಅದೆಲ್ಲ ನೋಡಿ ತುಂಬ ಖುಷಿ ಆಯಿತು ನನಗೆ. ಆ್ಯಂಡ್ ಇದು ನಾನು ಓದಿದಂತಹ ಡಿಗ್ರಿ ಕಾಲೇಜ್. ನಾನು ಫೈವ್ ಇಯರ್ಸ್ ಆಫ್ ಎಜುಕೇಷನ್ನ narsipura ದಲ್ಲೇ ಮಾಡಿದ್ದು, ಪಿ ಯು ಸಿ ಹಾಗೆ ಡಿಗ್ರಿನ. ಸೊ ನನಗೆ narsipura ದಲ್ಲಿ ತುಂಬಾ ಮೆಮೊರೀಸ್ ಇದೆ. ಹಾಗೆ ಇದು ನಮ್ಮ ಅತ್ತೆ ಕೆಲಸ ಮಾಡುವಂತಹ ಪ್ಲೇಸ್. narsipura ದಿಂದ ಒಂದು ಮೂರು ಕಿಲೋಮೀಟ್ರ್ ದೂರದಲ್ಲಿ ಚೌವಳಿ ಅಂತ.
ಆ್ಯಂಡ್ ಗುಂಜ ನರಸಿಂಹಸ್ವಾಮಿ ಟೆಂಪಲ್ ನನಗಂತೂ ತುಂಬಾ ಸ್ಪೆಷಲ್, because ನನ್ನ ಮನದು ಲವ್ ಸ್ಪಾಟ್ ಅದೇನಂತಲೇ ಹೇಳ್ಬೋದು. ಡೈಲಿ ನಾವಲ್ಲಿ ಮೀಟ್ ಮಾಡ್ತಾಯಿದ್ವಿ. ಆ್ಯಂಡ್ ಇದು ತಲಕಾಡಿಂದ ಒಂದು ಮೂರು ಕಿಲೋಮೀಟ್ರ್ ಹಿಂದೆ ಹೆಮ್ಗೆ ಅಂತೇಳಿ ಆ ಬ್ರಿಡ್ಜ್ ಇದು. ಇನ್ನು ಈ ಬ್ರಿಡ್ಜ್ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ, ಕಾವೇರಿ ನದಿಯಲ್ಲಿ ನೀರು ಜಾಸ್ತಿ ಆದಾಗ ಈ ಬ್ರಿಡ್ಜ್ ಕಂಪ್ಲೀಟಾಗಿ ಮುಳುಗೋಗುತ್ತೆ. ಅದನ್ನು ಮುಳುಗು ಸೇತುವೆ ಅಂತಲೇ ಕರೀತಾರೆ. ಆ್ಯಂಡ್ ನಾವು ಅಲ್ಲಿಂದ ಡೈರೆಕ್ಟ್ ಮುಡುಕ್ತೊರೆಗೆ ಬಂದಿದ್ದೀವಿ. ಫಸ್ಟ್ ಮುಡುಕ್ತೊರೆಗೆ ಹೋಗಿ ನಂತರ ತಲಕಾಡಿಗೆ ಹೋಗೋಣ ಅಂಥೇಳಿ, because ನಾವಲ್ಲಿ ಬೇರೆ ಬೇರೆ ಪ್ಲ್ಯಾನ್ಸ್ ಎಲ್ಲ ಮಾಡ್ಕೊಂಡಿದ್ದೀವಿ, ಆಟ ಆಡೋಣ ನೀರಲ್ಲಿ ಅಂತ ಎಲ್ಲ. ಸೊ ಟೈಮ್ ಆಗುತ್ತೆ, ಫಸ್ಟ್ ಇಲ್ಲಿ ಮುಗಿಸ್ಕೊಂಬಿಡೋಣ ಅಂತ ಹೇಳಿ ನಾವು ಫಸ್ಟ್ ಮುಡುಕ್ತೊರೆಗೆ ಬಂದಿದ್ದೀವಿ. ಆ್ಯಂಡ್ ಈ ಒಂದು ಮುಡುಕ್ತೊರೆನ ಕರ್ನಾಟಕದ ಶ್ರೀಶೈಲ ಅಂತಲೇ ಕರೀತಾರೆ. ಯಾಕಂದರೆ ಶಿವ ದೇವಿ ಸಮೇತವಾಗಿ ಶ್ರೀಶೈಲದಲ್ಲಿ ನೆಲೆಸಿದ್ದಾನೆ. ಅದನ್ನು ಬಿಟ್ಟರೆ ಇಲ್ಲೇ ಆ ರೀತಿ ನೆಲೆಸಿರೋದು, ಹಾಗಾಗಿ ಇದನ್ನ ಆ ರೀತಿ ಕರೀತಾರೆ. ಮತ್ತು ಈ ಒಂದು mudukutore ಕಾವೇರಿ ನದಿ ತೀರದಲ್ಲಿದೆ. ಕಾವೇರಿ ನದಿಯು ಮುಡುಕ್ತೊರೆಯ ತೊರೆಯ ಬಳಿ ಪಶ್ಚಿಮಕ್ಕೆ ತನ್ನ ಪಾತ್ರವನ್ನು ಬದಲಿಸುತ್ತೆ. ತೊರೆ ಮುರಿದು ಮುಂದೆ ಸಾಗುವ ಹಿನ್ನೆಲೆಯಲ್ಲಿ ಈ ಒಂದು ಊರಿಗೆ ಮುರಿದ ತೊರೆ ಅಂತ ಹೆಸರು ಬಂತು. ಆಮೇಲೆ ಆಡುಭಾಷೆಯಲ್ಲಿ ಅದು mudukutore ಆಯಿತು. ಸೊ ಇದು ಈ ಒಂದು ಪ್ಲೇಸ್ನ ಒಂದು ಕಂಪ್ಲೀಟ್ ಹಿಸ್ಟ್ರಿ. ಆ್ಯಂಡ್ ಮೈಸೂರವ್ರಿಗೆ ಹೇಗೆ ಚಾಮುಂಡಿ ಬೆಟ್ಟನೋ ಹಾಗೆ ನಮ್ಮ ತಲಕಾಡವ್ರಿಗೆ ಈ ಒಂದು mudukutore ತುಂಬಾ ಫೇಮಸ್. ನಾವು ಏನೇ ಒಂದು ಒಕೇಶನ್, ಬರ್ಡೇ ಆ ಥರದ್ದೆಲ್ಲ ಇದ್ದಾಗ ನಾವು ಇಲ್ಲೇ ಬಂದು ಸೆಲೆಬ್ರೇಟ್ ಮಾಡೋವಂಥದ್ದು. ದೇವಸ್ಥಾನಕ್ಕೆ ಫಸ್ಟ್ ಬಂದು ವಿಸಿಟ್ ಮಾಡ್ತೀವಿ. ಸೊ ನಾವು ಚೈಲ್ಡ್ಹುಡ್ಡಲ್ಲಿದ್ದಾಗೆಲ್ಲ ಬರ್ಡೇ ಆ ಥರ ಟೈಮಲ್ಲೆಲ್ಲ ಇಲ್ಲೇ ಬರ್ತಿದ್ದಿದ್ದು. ಸೊ ನನಗೆ ನನ್ನ ಫ್ಯಾಮಿಲಿ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡಿದ್ದೆಲ್ಲ ನೆನಪಾಗ್ತಿತ್ತು. ಆ್ಯಂಡ್ ಇಲ್ಲೇನಂದರೆ ಮೆಟ್ಲು ಹತ್ಕೊಂಡು ಹೋಗಬೇಕು. ಮೆಟ್ಲು ಹತ್ತಕ್ಕಾಗಲ್ಲ ಅಂತ ಹೇಳಿದ್ರೆ ವೆಹಿಕಲಲ್ಲೂ ಕೂಡ ಒಂದು ಸ್ವಲ್ಪ ದೂರ ಬರ್ಬೋದು. ಒಂದು ಹಂಡ್ರೆಡ್ ಸ್ಟೆಪ್ಸ್ ಅಂತೂ ಹತ್ತಲೇಬೇಕು, ಆ ರೀತಿಯಾಗಿರೋದು ಇಲ್ಲಿ. ಒಂದು ಪುಟಾಣಿ ಬೆಟ್ಟದ ಮಧ್ಯದಲ್ಲಿ ಶಿವ ಇಲ್ಲಿ ಬಂದು ನೆಲೆಸಿರುವಂಥದ್ದು.
ಅಂತ ಪಟ್ಬಿಟ್ಟು ಈಗ ಸೀನರಿ ಎಲ್ಲ ಇಷ್ಟ ಇಟ್ಕೊಂಡು
ನನ್ನೇ ವಿಡಿಯೋ ಮಾಡ್ತಾನೆ.
ಇನ್ಯಾರು ನೋಡಿದ್ರಿ?
ತಿರ್ಗ್ಸಿಕಾಶಿ
ಡೈಲಾಗ್ ಹೇಳಲಿಲ್ವಲ್ಲ.
ಬಾಂಕಾಯ್
ಅದು ಏನು ಅದು
ಬ್ಯಾಂಕ್
ಅದು ಅದನ್ನ ಕ್ಯೂ ಕ್ಯೂಜುಕು ಸರ್
ಅದು
ಗೊರಿಯೋ ಟೆನ್
ಅದೋನ ಕ್ಯೂಜಿಕ್
ಕ್ಯೂಜುಕು
ಅವನ ಹತ್ರ ಇದಿಸ್ಕೊ, ಇವನ ಹತ್ರ ಅದಿಸ್ಕೊ.
ಗೊರಿಯಾ ತೆನ್ಮೆಸ್
ಹೇಳು ಹೇಳು ಇನ್ನೊಂದ್ಸತಿ ಹೇಳು.
ಅದೋನ ಕ್ಯೂಜಿಕ್ ಗೊರಿಯಾ ತೆನ್ಮೆಸ್
ಆಮೇಲೆ
ಬ್ಯಾಂಕ್
समझ रहे हो? समझ रहे हो आप? समझ रहे हो ना?
ಇವರು ನಮ್ಮ ಇವರಂತೂ ಬೆಳಗಿನ ಸಂಜೆ ತನಕ ಇದೇ ಹೇಳ್ತಾ ಇರ್ತಾರೆ.
ಕಚನ್ ಕ್ಯೂತು ಕ್ಯಾರಮಸಿಸಿನಿ
ನೋಡಿ ಈಗ ತೋರಿಸ್ತೀನಿ ನೋಡಿ ತೋರಿಸ್ತಾರೆ ಬಾಂಕ್ ಏನಂತ. ಇದಂತೂ ಸಾವಿರ ಸತಿ ಫೋನ್ ಮಾಡಿದ್ರೆ ಹೇಳ್ತಾರೆ ಸುಮ್ಮನೆ ಅಂತ ಹೇಳಿ.
ಬ್ಯಾಂಕ್ ದೈಗರಿನ್ ಕಿರಿಮಾರ್
ಇಲ್ಲಿಗೆ ಇಲ್ಲಿಗೆ ಮುನ್ನೂರು.
ಇಲ್ಲೇ
ಏ ಏನು ಇಲ್ಲ, ಇನ್ನು ಹಿಂಗ್ ಹೋಗ್ಬೇಕು.
ಇಳಿದ್ಬಿಟ್ಟು ಪುನಃ ಹತ್ಬೇಕು ಅಂದ್ರೆ
ಹಾ, ಏಳ್ ಬೆಟ್ಟ ಹತ್ತಿ ಏಳ್ ಬೆಟ್ಟ ಇಳಿದ್ಬೇಕು.
ನಾನು ಹೇಳಿದ ಹತ್ರ ಅವನಿಗೆ ದೇವರು ಒದ್ದು ಬಿಡೋನು ಜಾಡಿಸಿ ನೀ ನನ್ನ ಮೇಲೆ ಬಿದೋದೆ. ಆಮೇಲೆ ಏನೂ ಕರಗದ ಬಿದೋದ್ರಂತ ಮುಗ್ದೋಯ್ತು.
ಸುಮ್ಮ ಅಣ್ಣ ತಮ್ಮ ಇಬ್ರು ಹಂಗೆ ಇಡಿ.
ಅರವತ್ತೈದು ಕೆಜಿ ತಾನೇ ಇರೋದು.
ಹಾ, ಎಪ್ಪತ್ತು.
ಮನೆ ಬ್ಯಾಗ್ ಹಾಕೊಂಡಿದ್ದೆಲ್ಲ ಮೂರ್ ಕೆಜಿ
ನೋಡಿದ್ರಲ್ಲ, ಈ ರೀತಿ ನಾವಂತೂ ಫುಲ್ ಎಂಜಾಯ್ ಮಾಡಿಕೊಂಡು ಮೆಟ್ಲೆಲ್ಲ ಹತ್ಕೊಂಡು ಮೇಲ್ಗಡೆ ಬಂದ್ವಿ. ಇಲ್ಲಂತೂ ಫುಲ್ಲು ಗಿಡ ಮರ ಸುತ್ತ ಎಲ್ಲಿ ನೋಡಿದ್ರು ಗ್ರೀನರಿ, ಹಾಗೆ ಒಂದು ರೀತಿಯಾದಂಥ ಈ ರೀತಿ ಯೆಲ್ಲೋ ಕಲರ್ ಫ್ಲವರ್ಸ್ ನೋಡೋಕೆ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಮೆಟ್ಲು ಹತ್ಕೊಂಡು ಬಂದಿದ್ದೇ ಗೊತ್ತಾಗಲಿಲ್ಲ. ಹಾಗೆ ಈ ರೀತಿ ಒಂದು ವ್ಯೂ ಪಾಯಿಂಟ್ ಕೂಡ ಕಾಣಿಸುತ್ತೆ, ನೋಡೋಕ್ಕಂತೂ ತುಂಬಾ ಚೆನ್ನಾಗಿತ್ತು. ನಾವಂತೂ ಒಂದು ಫಿಫ್ಟೀನ್ ಮಿನಿಟ್ಸ್ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ, ಒಂದಷ್ಟು ಫೋಟೋಸ್ ಎಲ್ಲ ತೊಗೊಂಡು ಆ್ಯಂಡ್ ನೇಚರ್ನ ನೋಡಿ ಎಂಜಾಯ್ ಮಾಡ್ತಾಯಿದ್ವಿ. ಅಲ್ಲಿ ಕಾವೇರಿ ನದಿ ಹೇಗೆ ಪಶ್ಚಿಮಕ್ಕೆ ಟರ್ನ್ ಆಗಿದೆ ಅದೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಕಾರುಗಳಂತೂ ಪುಟಾಣಿ ಕಾಣಿಸ್ತಾ ಇದೆ ಇಲ್ಲಿಂದ ನೋಡೋದಕ್ಕೆ. ಆ್ಯಂಡ್ ನೋಡಿ ಎಷ್ಟು ಗ್ರೀನರಿ ಆಗಿದೆ, ಎಷ್ಟು ಚೆನ್ನಾಗಿದೆ ಅಲ್ವಾ ನೇಚರ್ ಅಂತೂ. ಈ ರೀತಿ ನೇಚರ್ ಇದ್ಬಿಟ್ರೆ ಬಿಟ್ಟು ಬರೋಕೆ ಮನಸ್ಸಾಗಲ್ಲ, ಅಷ್ಟು ಚೆನ್ನಾಗಿತ್ತು. ಆ್ಯಂಡ್ ನಾನಿಲ್ಲಿ ಒನ್ ಇಯರ್ ಬ್ಯಾಕ್ ಕೂಡ ಬಂದಿದ್ದೆ, ಆವಾಗಲೂ ಕೂಡ ಇದು ಕನ್ಸ್ಟ್ರಕ್ಷನ್ ನಡೀತಾ ಇತ್ತು. ಸೊ ಇವಾಗಲೂ ಕೂಡ ಇನ್ನೂ ಕಂಪ್ಲೀಟ್ ಆಗಿರಲಿಲ್ಲ. ದೇವಸ್ಥಾನನ ಡೆಮಾಲಿಷ್ ಮಾಡಿ ನೀಟಾಗಿ ಹೊಸದಾಗೆಲ್ಲ ಕಟ್ತಾ ಇದ್ದಾರೆ. ಸೊ ತುಂಬಾ ರಶ್ ಇತ್ತು, ಕ್ಯೂವಲ್ಲೆಲ್ಲ ಬಿಡ್ತಾಯಿದ್ರು. ಆ್ಯಂಡ್ ಆ್ಯಕ್ಚುಲಿ ಇದು ಮೇಯ್ನ್ ಎಂಟ್ರೆನ್ಸ್, ಬಟ್ ಇಲ್ಲಿ ಬಿಡೋದಿಲ್ಲ because ಒಂದಷ್ಟು ಆಕ್ಸಿಡೆಂಟ್ಸ್ ಥರ ಆಗಿತ್ತು, ಹಾಗಾಗಿ ಇಲ್ಲಿ ಬಿಡೋದಿಲ್ಲ. ಆ್ಯಂಡ್ ತುಂಬಾ ಚೆನ್ನಾಗಿದೆ ಈ ಪ್ಲೇಸ್ ಅಂತೂ. ಆ್ಯಂಡ್ ನೋಡಿ ನಂದಿ, ಎಷ್ಟು ದೊಡ್ಡ ನಂದಿ ಇದೆ. ಆ್ಯಂಡ್ ಕನ್ಸ್ಟ್ರಕ್ಷನ್ ವರ್ಕ್ ಕೂಡ ನಡೀತಾ ಇತ್ತು. ಹಾಗೆಯೇ ದೇವ್ರ ದರ್ಶನಕ್ಕೂ ಕೂಡ ವ್ಯವಸ್ಥೆ ಕೂಡ ಮಾಡಿದರು. ಆ ಕ್ಯೂವಲ್ಲೇ ಹೋಗಿ ಹಾಗೆ ಇದು ಮಾಡ್ಕೊಬರೋ ಥರ. ಅಲ್ಲಿ ವೀಡಿಯೋ ಎಲ್ಲ ಮಾಡೋ ಹಾಗಿರಲಿಲ್ಲ, ಹಾಗಾಗಿ ನಾನು ಯಾವುದೇ ರೀತಿಯಾದಂಥ ದೇವ್ರದ್ದು ವೀಡಿಯೋನ ಮಾಡ್ಕೊಂಡಿಲ್ಲ. ದರ್ಶನ ಎಲ್ಲ ಚೆನ್ನಾಗಿ ಮಾಡಿಕೊಂಡು ಅಲ್ಲಿಂದ ನಾವು ಮತ್ತೆ ಹೊರಟು ಬಂದ್ವಿ. ಆ್ಯಂಡ್ ಇಲ್ಲಿ ತುಂಬಾ ಗ್ರ್ಯಾಂಡಾಗಿ mudukutore ಜಾತ್ರೆ ಕೂಡ ಮಾಡ್ತಾರೆ. ರೀಸೆಂಟಾಗಿ ಜಾತ್ರೆ ಕೂಡ ಆಯಿತು. ಸೊ ಹಾಗೆ ಅಲ್ಲಿಂದ ಮುಂದೆ ಬರಬೇಕಾದ್ರೆ ಈ ರೀತಿಯಾಗಿ ಒಂದು ಕಾಲುವೆ ರೀತಿ ಏನೋ ಇತ್ತು. ಆ್ಯಂಡ್ ಅಲ್ಲಿ ತುಂಬಾ ಫಿಶ್ಗಳು, ಎಷ್ಟೊಂದು ಫಿಶ್ ಇತ್ತು ಗೊತ್ತಾ. ಆ್ಯಂಡ್ ಅದನ್ನು ಕೂಡ ಹಾಗೆ ಕ್ಯಾಪ್ಚರ್ ಮಾಡಿಕೊಂಡೆ, ತುಂಬಾ ಫಿಶ್ಗಳಿತ್ತು ಅಲ್ಲಿ. ಹಾಗೆ ನೇಚರ್ ಕೂಡ ತುಂಬಾ ಚೆನ್ನಾಗಿತ್ತು ಅಲ್ಲಿ. ಒಂದು ರೀತಿಯಾಗಿ ಫೋಟೋಸ್ ಎಲ್ಲ ತೊಗೊಳೋದಕ್ಕೆ. ವೆದರ್ ಅಂತೂ ದೊಡ್ಡ ದೊಡ್ಡ ಮರಗಳ ಮಧ್ಯ ಒಂದು ಸೂರ್ಯನ ಕಿರಣಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ನಾನು ಅದನ್ನು ಕೂಡ ಕ್ಯಾಪ್ಚರ್ ಮಾಡಿಕೊಂಡು ನಿಮಗೆಲ್ಲ ತೋರಿಸೋಣ ಅಂತ ಹೇಳಿ. ಹಾಗೆ ಮನುನು ಕೂಡ ಫೋಟೋಸ್ ಎಲ್ಲ ತೆಗೆಸ್ಕೊಳ್ಳೋಣ, ತುಂಬ ಚೆನ್ನಾಗಿ ಬರ್ತಾ ಇದೆ ಬ್ಯಾಕ್ಗ್ರೌಂಡ್ ಅಂತ ಹೇಳಿ ಫೋಟೋಸ್ ಕೂಡ ತೆಗೆಸ್ಕೊತಾ ಇದ್ದಾರೆ ಅಣ್ಣ ತಮ್ಮ ಇಬ್ಬರೂ ಕೂಡ.
ಇರ್ಬೇಕು.
ಹೋಗು, ಬರ್ಬೇಕಾರ ಹಾಕ್ ಹಾಕ್ದೆ ಬ್ಯಾಗ್ಗೆ.
ಕಾಯಿಸಿ
ಹಾ,
ಹಾಕ್ತೀನಿ ನಿಜ ಹಾಕ್ತೀನಿ.
ಏ ಮಾತೆ ಹತ್ರ ಬ್ಲಾಕ್ ಮೇಲ್ ಮಾಡ್ತಿದೆ.
ಏನಂತ ಹೇಳು, ಏನಂತ?
ಇದಾಗ್ತೀನಿ ಅದಾಗ್ತೀನಿ.
ಹಾಕ್ತೀನಿ ಅದಾಕ್ತೀನಿ ಇದಾಕ್
ನಿನ್ನ ಹತ್ರನೂ ಕಲ್ಸ್ಕೊಂಡ್ಬೇಕು.
ಫ್ರೆಂಡ್ಸ್, ಎಷ್ಟು ಲಕ್ಷ
ಏ ಹುಷಾರು, ಅಲ್ಲೆಲ್ಲ ಹೋಗ್ಬೇಡ ಬಾ.
ಏ ಒಂದ್ ಫೋಟೋ ತಗೊಳ್ಳೋ ಬಾ.
ಅಲ್ಲಿ ಇದು ಪಾಚಿ ಐತೆ, ಬನ್ನಿ ಜಾರತ್ತೆ ಹೋಗ್ಲಿ.
ಕವಿಶ್ ಅವನು ಕೊಡು ಬಿಡ, ಫೋಟೋ ತಗೊಂಡ್ ಬಿಡು, ಚೆನ್ನಾಗ್ ಬೀಳುತ್ತೆ ಇಲ್ಲಿ ಬಿಡ. ಕೆಳ ಕಿಳಿ ಬೇಡ, ಜಾರತ್ನ.
ಏ ಹ್ಞೂ ಸಂಜೆ ಕೆಳಗಡೆಗೆಲ್ಲ ಇಳಿಬೇಡ.
ಏ ಇಲ್ಲಿ ಚೆನ್ನಾಗ್ ಬೀಳುತ್ತೆ ತಗೊಂಡ್ ಬಿಡ.
ಸಖತ್ತಾಗ್ ಬತ್ತೈತೆ ಸೀನರಿ ಮಾತ್ರ.
ಏ ಅದ್ ಬಿದ್ದು ಕಾಣಿಸಲ್ಲ, ನೆಲ ಕಾಣಿಸ್ತ. ಇಲ್ಲಿ ನಿಂತ್ಕೊ ತಗೊಡು ಬಾ.
ಏನ್ ಕಾಣಿಸ್ಬೇಕು, ಹೆಂಗ್ ಬರ್ಬೇಕು, ಹೆಂಗಲ್ಲ ಮಳೆ ಎಲ್ಲ ಅದು ಕವಲಿ.
ಆ ಒಳೆ ಒಳೆ ಅವಳ ಫೋನ್ ಇಟ್ಕೊಂಡು
ಬ್ಯಾಕ್ ಕೊಡು, ಬ್ಯಾಕ್ ಕೊಡು ಮನ.
ಕನ್ನಡಕ ಎತ್ಕೊಳ್ಳ,
ಹ್ಮ್
ಕುಂಕುಮ ಒಂಚೂರು ಬರ್ಸೋಕೆ ಹೇಳ್ತೀನಿ.
ಅಳಿಸಿ ಹಾಕ್ಬಿಡ್ತೀನಿ.
ಏ ಬೇಡ ಬೇಡ, ಅಳಿಸ್ಬಾರ್ದು, ಏನಿಲ್ಲ.
ಕನ್ನಡಕ ಕೊಡು.
ಕನ್ನಡ ಅನು ಇಲ್ಲಿ ಕನ್ನಡಕ ಐತೆ, ಎತ್ಕೊ.
ಏ ಅದ ಎತ್ಕೊಳಕ್ ಆಗಲ್ಲ, ಹಂಗೆ ಬ್ಯಾಗ್ ತೆಗಿಬೇಕು.
ಕುಂಕುಮ ಹಾಕಿ ಅಂದ್ರೆ ಈ ರೇಂಜ್ಗೆ ಹಾಕೋರಲ್ಲ ಇರು.
ನಮ್ಮ ಅನು ಸಿಚುವೇಶನ್ ನೋಡಿ ಎಲ್ಲ
ಪುಷ್ಪ ಗಂಡ ತಿರುಗ್ಬಿಡು ತಿರುಗ್ಬಿಡು.
ತಗ್ಗದೇ ಇಲ್ಲ. ಆಯ್ತು ವಿಡಿಯೋ ಆಯ್ತು. ಪುಷ್ಪ ಅಂತ ಫ್ಲವರ್ ಅನ್ಕೊಂಡ ಫೈರ್.
ಪುಷ್ಪ ದೇವ್ರ ತಂಗಿ ಅನ್ಕೊಂಡ್ಯಾ?
ಮನದಾಳದ ಮಾತೇಳು ಗುರು.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ, ಏನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ.
Mudukutoreಯಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ತಲಕಾಡಿಗೆ ಬಂದಿದ್ದೀವಿ. ತಲಕಾಡಲ್ಲಿ ನಾವಿಲ್ಲಿ ವೈದ್ಯನಾಥೇಶ್ವರ ಟೆಂಪಲ್ಗೆ ಬಂದಿದ್ದೀವಿ. ಈ ಒಂದು ಟೆಂಪಲ್ ಹಿಸ್ಟ್ರಿ ಏನಪ್ಪ ಅಂತಂದರೆ, ಪೂರ್ವಕಾಲದಲ್ಲಿ ಕಾಶಿಯ ವಸಿಷ್ಠ ಕುಲದ ಬ್ರಾಹ್ಮಣ ಸೋಮದತ್ತನು ಮೋಕ್ಷಕ್ಕಾಗಿ ಕಾಶಿ ವಿಶ್ವೇಶ್ವರನ ಕುರಿತು ತಪಸ್ಸು ಮಾಡ್ತಾ ಇರ್ತಾರೆ. ದೇವರು ಅವನಿಗೆ ದಕ್ಷಿಣ ದಿಕ್ಕಿಗೆ ಸಹಸ್ರಾರು ಮೈಲಿ ದೂರದಲ್ಲಿ ದಕ್ಷಿಣ ಗಂಗೆ ಕಾವೇರಿ ತೀರದಲ್ಲಿ ಗಜಾರಣ್ಯವಿದೆ, ಅಲ್ಲಿ ರುಚಿಕ ಮುನಿಗಳ ಆಶ್ರಮಕ್ಕೆ ಹೋಗಿ ಮೋಕ್ಷ ಪಡೆ ಪಡ್ಕೋ ಅಂತ ಹೇಳಿ ಹೇಳ್ತಾರೆ. ಅಲ್ಲಿಗೆ ಬರುವಾಗ ಕಾಡಾನೆಗಳು ಅವ್ರನ್ನ ಸಾಯಿಸ್ಬಿಡುತ್ತೆ. ಅವರು ಪೂರ್ವಜನ್ಮದಲ್ಲಿ ಶಿವನ ಪೂಜೆ ಮಾಡ್ತಾ ಇರೋದ್ರಿಂದ ಅವರು ಮತ್ತೆ ಆನೆ ಒಂದು ರೂಪದಲ್ಲಿ ಮತ್ತೆ ಜನ್ಮವನ್ನು ಪಡಿತಾರೆ. ಪೂರ್ವಜನ್ಮ ಸ್ಮರಣೆಯಿಂದಾಗಿ ಅವರು ಪ್ರತಿದಿನ ಒಂದು ಬೂರುಗದ ಮರ ಇರುತ್ತೆ, ಅಲ್ಲಿ ಒಂದು ಶಿವನದು ಒಂದು ವಿಗ್ರಹ ಇರುತ್ತೆ, ಅದಕ್ಕೆ ಪ್ರತಿದಿನ ಪೂಜೆನ ಮಾಡ್ತಾ ಇರ್ತಾರೆ. ಅಂದರೆ ಆನೆಯ ರೂಪದಲ್ಲಿ ಪೂಜೆನ ಮಾಡ್ತಿರ್ತಾರೆ. ಅದನ್ನು ಕಂಡಂತಹ ತಲಾ ಮತ್ತು ಕಾಡ ಎಂಬ ಇಬ್ಬರು ಬೇಡರು ಅನುಮಾನಪಟ್ಟು ಆನೆಗಳು ಯಾಕೆ ಇಲ್ಲಿ ಬಂದು ಪೂಜೆ ಮಾಡ್ತಿದೆ ಅಂತ ಹೇಳಿ ತಮ್ಮ ಕೊಡಲಿಯಿಂದ ಒಂದು ಸಣ್ಣ ಪೆಟ್ಟನ್ನು ಆ ಮರಕ್ಕೆ ಮಾಡ್ತಾರೆ. ಆಗ ಅಲ್ಲಿದ್ದಂಥ ಶಿವಲಿಂಗಕ್ಕೆ ಪೆಟ್ಟು ಬಿದ್ದು ಅದರಿಂದ ರಕ್ತ ಸುರಿತಾ ಇರುತ್ತೆ. ಅದನ್ನು ನೋಡಿ ಅವರು ಗಾಬರಿ ಆಗ್ತಾರೆ. ಆಗ ಶಿವ ಪ್ರತ್ಯಕ್ಷನಾಗಿ ಬೂರುಗದ ಎಲೆ ಮತ್ತು ಹಣ್ಣನ್ನು ಹರಿದು ತಲೆಗೆ ಲೇಪಿಸಿ, ಅಂದರೆ ಶಿವಲಿಂಗಕ್ಕೆ ಲೇಪಿಸಿ ಅಂತ ಹೇಳಿ ಹೇಳ್ತಾರೆ. ಅದನ್ನು ಮಾಡಿದ ತಕ್ಷಣ ಅಲ್ಲಿ ಬ್ಲಡ್ ಎಲ್ಲ ಬರೋದು ಸ್ಟಾಪ್ ಆಗುತ್ತೆ. ಸೊ ಹಾಗಾಗಿ ಈ ಒಂದು ಊರಿಗೆ ತಲ ಮ ತಲಾ ಮತ್ತು ಕಾಡ ಎಂಬ ಬೇಡರ ಒಂದು ನೆನಪಿಗಾಗಿ ತಲಕಾಡ ಅಂತ ಬಂತು. ಹಾಗೆ ತನಗೆ ತಾನೇ ಒಂದು ವೈದ್ಯನ ಮಾಡ್ಕೊಂಡಿದ್ದಕ್ಕಾಗಿ, ಔಷಧಿನ ಕಂಡಿಡ್ಕೊಂಡಿದ್ದಕ್ಕಾಗಿ ಈ ಒಂದು ದೇವರಿಗೆ ವೈದ್ಯನಾಥೇಶ್ವರ ಅಂತ ಹೇಳಿ ಹೆಸರು ಬಂತು.
ಇಲ್ಲಿ ಏನಂದರೆ ನಿಮಗೆ ಯಾವುದೇ ರೀತಿಯಾದಂತಹ ರೋಗ ರುಜಿನ ಏನೇ ಇದ್ದರೂ ಈ ದೇವರ ಹತ್ರ ಬಂದು ಕೇಳಿಕೊಂಡ್ರೆ ಅದೆಲ್ಲ ವಾಸಿ ಆಗುತ್ತೆ ಹಾಗೂ ಪಾಪ ಪರಿಹಾರ ಆಗುತ್ತೆ ಅನ್ನೋದು ಇಲ್ಲಿ ಜನರ ನಂಬಿಕೆ. ಹಾಗಾಗಿ ವೈದ್ಯನಾಥೇಶ್ವರನ ತುಂಬಾ ಫೇಮಸ್ ಟೆಂಪಲ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇದಲ್ಲದೆ ಈ ಒಂದು ತಲಕಾಡಲ್ಲಿ ಐದು ಲಿಂಗಗಳು ತುಂಬಾ ಫೇಮಸ್. ಪಂಚಲಿಂಗ ಯಾವ್ಯಾವುದಪ್ಪ ಅಂತಂದರೆ ವೈದ್ಯನಾಥೇಶ್ವರ, ಮರುಳೇಶ್ವರ, ಅರ್ಕೇಶ್ವರ, ಹಾಗೆ ಪಾತಾಳೇಶ್ವರ ಮತ್ತು ಮಲ್ಲಿಕಾರ್ಜುನ. ಈಗ ಆಲ್ರೆಡಿ ನಾವು ಎರಡನ್ನು ನೋಡ್ಕೊಂಡು ಬಂದಿದ್ದೀವಿ. ಮುಂದೆ ಮರಳೇಶ್ವರ ಹಾಗೆ ಪಾತಾಳೇಶ್ವರ ಕೂಡ ಸಿಗುತ್ತೆ. ಇನ್ನೊಂದು ಅರ್ಕೇಶ್ವರ ಅನ್ನೋದು ತಲಕಾಡಿಂದ ಒಂದು ಸ್ವಲ್ಪ ದೂರದಲ್ಲಿ ವಿತಿನ್ ಟೆನ್ ಕಿಲೋಮೀಟರ್ಸಲ್ಲೇನೋ ಬರುತ್ತೆ. ಸೊ ಈ ಒಂದು ಐದು ಏನಿದೆ ದೇವರುಗಳು, ಲಿಂಗಗಳು, ಇದನ್ನು ಒಂದೇ ದಿನ ಹನ್ನೆರಡು ವರ್ಷಕ್ಕೊಂದ್ಸತಿ panchalingadarshana ಅಂತ ಹೇಳಿ ಮಾಡ್ತಾರೆ. ಐದು ದೇವ್ರನ್ನೂ ಕೂಡ ಒಂದೇ ದಿನ ದರ್ಶನವನ್ನು ಮಾಡುವಂಥದ್ದು. ಇದನ್ನು ಮಾಡೋದ್ರಿಂದ ನೀವೇನು ಕೇಳ್ಕೊತೀರ ಅದೆಲ್ಲ ಆಗುತ್ತೆ, ಹಾಗೆ ಪಾಪ ಪರಿಹಾರ ಆಗುತ್ತೆ, ತುಂಬಾ ಒಳ್ಳೆಯದು ಅಂತ ಇಲ್ಲಿ ಜನ ನಂಬ್ತಾರೆ. ಹನ್ನೆರಡು ವರ್ಷಕ್ಕೊಂದ್ಸತಿ ಅದನ್ನು ಮಾಡ್ತಾರೆ, ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಅದನ್ನು. ಆ್ಯಂಡ್ ಈ ವೈದ್ಯನಾಥೇಶ್ವರ ಟೆಂಪಲಲ್ಲಿ ಇನ್ನೊಂದು ಫೇಮಸ್ ಏನಪ್ಪ ಅಂತಂದರೆ, ನಾವು ಆಗಲೇ ನೋಡಿದ್ವಲ್ಲ ದ್ವಾರಪಾಲಕರು, ಅದು ಕರ್ನಾಟಕದಲ್ಲಿರುವಂಥ ಎಲ್ಲ ದೇವಸ್ಥಾನಗಳಿಗಿಂತ ಇಲ್ಲಿ ಅತ್ಯಂತ ಎತ್ತರವಾದಂಥ ದ್ವಾರಪಾಲಕರಿದ್ದಾರೆ. ಹಾಗೆ ನಮ್ಮ ತಲಕಾಡಲ್ಲಿ ಬರೋಬ್ಬರಿ ಮೂವತ್ತಕ್ಕಿಂತ ಹೆಚ್ಚು ದೇವಸ್ಥಾನಗಳಿದೆ. ಎಲ್ಲಿ ಬೀದಿ ಬೀದಿಗೂ ಒಂದು ಇಲ್ಲ ಅಂದರೂ ಮೂರು ನಾಲ್ಕು ದೇವಸ್ಥಾನಗಳು ಸಿಗುತ್ತೆ. ಹಾಗೆ ಇದು ಗಂಗರ ಕಾಲದಲ್ಲಿ ಒಂದು ರಚನೆ ಆಗಿರುವಂತಹ ಟೆಂಪಲ್. ಗಂಗರಿಗೆ ರಾಜಧಾನಿ ತಲಕಾಡಾಗಿತ್ತು. ಆ ಟೈಮಲ್ಲಿ ಅವರು ಇಷ್ಟು ಒಂದು ಸುಂದರವಾದಂತಹ ವಿಶಿಷ್ಟವಾದಂತಹ ಕೆತ್ತನೆಗಳನ್ನ ಮಾಡಿದ್ದಾರೆ. ಆ್ಯಂಡ್ ದೇವಸ್ಥಾನ ಅಂತೂ ತುಂಬಾ ಬ್ಯೂಟಿಫುಲ್ ಆಗಿದೆ ನೋಡೋದಕ್ಕೆ, ಆ್ಯಂಡ್ ತುಂಬ ವಿಶಾಲವಾಗಿದೆ. ಈ ಟೆಂಪಲ್ ಒಳಗಡೆನೇ ಒಂದು ಎರಡು ಮೂರು ಟೆಂಪಲ್ ಇದೆ. ಸೊ ಅಲ್ಲಿಂದ ದೇವಸ್ಥಾನದ ಲೆಫ್ಟ್ ಸೈಡ್ಗೆ ಬರೋದಾದರೆ ಅಲ್ಲಿ ವಿರೂಪಾಕ್ಷ ಸ್ವಾಮಿ ದೇವಸ್ಥಾನ ಕೂಡ ಇದೆ. ನಾನು ಹೇಳಿದ್ನಲ್ಲ ತಲಾ ಮತ್ತು ಕಾಡ, ಅದು ಇವರಿಬ್ಬರೇ. ಸೊ ಅಲ್ಲಿ ವಿರೂಪಾಕ್ಷ ಸ್ವಾಮಿ ದರ್ಶನ ಕೂಡ ಮಾಡ್ಕೊಂಡ್ವಿ. ಅಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಈ ರೀತಿಯಾಗಿ ಮರಳು, ಆ್ಯಂಡ್ ಇಲ್ಲೆಲ್ಲ ಮರಳಿತ್ತು ಮೊದಲು, ಅದನ್ನು ಹುಡುಕಿ ಹುಡುಕಿ ತೆಗೆದಾಗ ಈ ದೇವಸ್ಥಾನಗಳೆಲ್ಲ ಹುಟ್ಕೊಂಡಿರುವಂಥದ್ದು. ಸೊ ನಮ್ಮ ತಲಕಾಡು ಕಂಪ್ಲೀಟಾಗಿ ಬರೀ ಒಂದು ಸ ಕಡೆ ಎಲ್ಲ ಫುಲ್ ಮರಳು, ಹಾಗೆ ಇನ್ನೊಂದು ಕಡೆ ಎಲ್ಲ ಫುಲ್ಲು ನೀರಿಂದ ಆವೃತ ಆಗಿದೆ. ಆ್ಯಂಡ್ ಇದು ಪಾತಾಳೇಶ್ವರ ಸ್ವಾಮಿ ಟೆಂಪಲ್. ಇಲ್ಲೆಲ್ಲ ವೀಡಿಯೋ ಮಾಡೋ ಹಾಗಿಲ್ಲ, ಹಾಗಾಗಿ ನಾನು ವೀಡಿಯೋ ಏನು ಮಾಡ್ಕೊಂಡಿಲ್ಲ. ಹಾಗೆ ನಾನು ನನ್ನ ಫ್ರೆಂಡ್ಗೆ ಅಂತ ಹೇಳ್ಬಿಟ್ಟು ಒಂದು ರುದ್ರಾಕ್ಷಿ ಕೂಡ ತಗೊಂಡೆ ಇಲ್ಲಿ. ಆ್ಯಂಡ್ ಇಲ್ಲಿ ಮರಳಾಗೋದಕ್ಕೆ ಮೇನ್ ರೀಸನ್ ಏನಪ್ಪ ಅಂತಂದರೆ ಅಲಮೇಲಮ್ಮ ಅವ್ರದ್ದು ಶಾಪ. ಏನಂದರೆ ಅಲಮೇಲಮ್ಮ ಮತ್ತು ಅವ್ರ ಹಸ್ಬೆಂಡ್ ಇಬ್ಬರೂ ಶ್ರೀರಂಗಪಟ್ಟಣ ಏನಿದೆ ಅಲ್ಲಿ ಆಳ್ವಿಕೆಯನ್ನು ಮಾಡ್ತಿರ್ತಾರೆ. ಅಲಮೇಲಮ್ಮ ಅವ್ರ ಹಸ್ಬೆಂಡ್ಗೆ ಯಾವುದೋ ಒಂದು ರೋಗ ಬರುತ್ತೆ. ಆಗ ಅಲ್ಲಿರುವಂತಹ ಪಂಡಿತರುಗಳು ಅವ್ರಿಗೆ ಸಲಹೆಯನ್ನು ನೀಡ್ತಾರೆ, ತಲಕಾಡಿಗೆ ಹೋಗಿ ಅಲ್ಲಿ ವೈದ್ಯನಾಥೇಶ್ವರ ಟೆಂಪಲ್ ಇದೆ, ಸೊ ನೀವು ಆ ದೇವ್ರ ಹತ್ರ ಕೇಳಿಕೊಂಡು ಪೂಜೆ ಎಲ್ಲ ಮಾಡಿದ್ರೆ ನಿಮಗೆ ಬಂದಿರುವಂತಹ ರೋಗ ವಾಸಿಯಾಗುತ್ತೆ ಅಂತ ಹೇಳಿ. ಸೊ ಆ ರಾಜ ಏನು ಮಾಡ್ತಾನೆ, ಅಲಮೇಲಮ್ಮನಿಗೆ ನೀನು ಶ್ರೀರಂಗಪಟ್ಟಣನ ನೋಡ್ಕೊ, ನಾನು ತಲಕಾಡಿಗೆ ಹೋಗ್ತೀನಿ ಅಂತ ಹೇಳಿ ತಲಕಾಡಿಗೆ ಬರ್ತಾರೆ. ಇದೇ ಟೈಮ್ನ ನೋಡಿಕೊಂಡು ಮೈಸೂರು ಅರಸರು ಏನು ಮಾಡ್ತಾರೆ, ಶ್ರೀರಂಗಪಟ್ಟಣದ ಮೇಲೆ ದಾಳಿಯನ್ನು ನಡೆಸ್ತಾರೆ.
ಆಗ ಅಲಮೇಲಮ್ಮ ಅಲ್ಲಿ ಸೋಲನ್ನು ಅನುಭವಿಸಿ ವಾಪಸ್ ತಲಕಾಡಿಗೆ ಬರ್ತಾರೆ. ಅಂದರೆ ತಮ್ಮ ಹಸ್ಬೆಂಡ್ ಎಲ್ಲಿದ್ದಾರೆ ಅಲ್ಲಿಗೆ ಬರ್ತಾರೆ. ಸೊ ಶ್ರೀರಂಗಪಟ್ಟಣನ ರಾಜರು ತಮ್ಮ ವಶ ಮಾಡ್ಕೋತಾರೆ. ಈ ಕಡೆ ಬಂದು ನೋಡಿದ್ರೆ ಅಲಮೇಲಮ್ಮ ಅವ್ರ ಹಸ್ಬೆಂಡ್ ಎಕ್ಸ್ಪೈರ್ ಆಗಿಬಿಟ್ಟಿರ್ತಾರೆ. ಏನಂದರೆ ಅಲುಮೇಲಮ್ಮನಿಗೆ ಒಡವೆಗಳು ಅಂದರೆ ತುಂಬಾ ಇಷ್ಟ ಇರುತ್ತೆ. ಶ್ರೀರಂಗಪಟ್ಟಣದಲ್ಲಿ ಒಂದು ದೇವಿ ದೇವಸ್ಥಾನ ಇದೆಯಲ್ವ, ಆ ದೇವಸ್ಥಾನಕ್ಕೆ ಪ್ರತಿ ಸೋಮವಾರ ಮತ್ತು ಶುಕ್ರವಾರ ಅಲಮೇಲಮ್ಮ ಅವರು ತಮ್ಮ ಎಲ್ಲ ಒಡವೆಗಳನ್ನ ದೇವರಿಗೆ ಕೊಡ್ತಾರೆ. ದೇವರಿಗೆ ಅಲಂಕಾರ ಮಾಡಿ ಪೂಜೆ ಎಲ್ಲ ಆದಮೇಲೆ ಮತ್ತೆ ವಾಪಸ್ ತಗೋತಾರೆ. ಆ ರೀತಿ ಒಂದು ಆಚರಣೆ ಇರುತ್ತೆ. ಸೊ ಅಲ್ಲಿನ ಪಂಡಿತರುಗಳು ಹೋಗಿ ಹೇಳ್ತಾರೆ ರಾಜನಿಗೆ, ಏನಂದರೆ ಮೈಸೂರು ಒಡೆಯರಿಗೆ, ಈಗ ಹೇಗಿದ್ರು ಅವ್ರ ಹಸ್ಬೆಂಡ್ ಇಲ್ಲ, ಹಾಗೆ ಆಗಿನ ಕಾಲದಲ್ಲಿ ಒಂದು ಪದ್ಧತಿ ಏನಪ್ಪ ಅಂದರೆ ಹಸ್ಬೆಂಡ್ ಇಲ್ಲ ಅಂದರೆ ಆ ರೀತಿ ಒಡವೆ ಎಲ್ಲ ಹಾಕೋಬಾರ್ದು ಅನ್ನೋದು. ಸೊ ಹೇಗಿದ್ರು ಅವ್ರ ಹಸ್ಬೆಂಡ್ ಇಲ್ಲ, ಆ ಒಡವೆಗಳನ್ನು ನೀವೇ ಇಸ್ಕೊಳ್ಳಿ, ದೇವ್ರಿಗೆ ಹಾಕೋಣ ಅಂಥೇಳಿ. ಸೊ ಓಕೆ ಅಂತ ಹೇಳಿ ತಮ್ಮ ಮಂತ್ರಿಗಳ ಹತ್ರ ಅಲಮೇಲಮ್ಮನ ಮೀಟ್ ಮಾಡಿಕೊಂಡು ಈ ರೀತಿ ಒಡವೆಗಳು ಇಸ್ಕೊಂಬನ್ನಿ ಅಂತ ಹೇಳಿ ಕಳಿಸ್ತಾರೆ. ಆದರೆ ಅಲಮೇಲಮ್ಮಂಗೆ ಅದು ತುಂಬ ಇಷ್ಟ ಆಗಿರೋದ್ರಿಂದ ಅವರು ಕೊಡೋದಕ್ಕೆ ಒಪ್ಪೋದಿಲ್ಲ. ಸೊ ಅವಾಗ ಮೈಸೂರು ಒಡೆಯರು ಏನು ಮಾಡ್ತಾರೆ, ಇಲ್ಲ ನೀವು ಬಲವಂತವಾಗಾದರೂ ಸರಿ ಕಿತ್ಕೊಂಡು ಬನ್ನಿ ಅಂತ ಹೇಳಿ ಕಳಿಸ್ತಾರೆ. ಆಗ ಅಲಮೇಲಮ್ಮನಿಗೆ ಆ ವಿಷಯ ಗೊತ್ತಾಗಿ ತನ್ನ ಒಡವೆಗಳನ್ನು ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಅವರು ತಲಕಾಡಿಂದ ಸ್ವಲ್ಪ ದೂರದಲ್ಲಿ ಮಾಲಂಗಿ ಅಂತಿದೆ ಅಲ್ಲಿಗೆ ಹೋಗ್ತಾ ಇರ್ತಾರೆ. ಆಗ ಸೈನಿಕರೆಲ್ಲ ಬರುತ್ತಾರೆ. ಅವ್ರನ್ನ ತಡೆಯೋದಕ್ಕೋಸ್ಕರ ತಲಕಾಡು ಮರುಳಾಗಲಿ ಅಂತ ಹೇಳಿ ಶಾಪನ ಹಾಕ್ತಾರೆ. ಯಾಕಂದರೆ ಮರಳ ಮೇಲೆ ಕುದುರೆಗಳು ಬರೋದಕ್ಕೆ ಆಗೋದಿಲ್ಲ ಅಂತ ಹೇಳಿ. ಸೊ ಅದಾದಮೇಲೆ ಸೈನಿಕರು ಹೇಗೋ ಅಲ್ಲಿಂದನೂ ಬಂದು ಕಾವೇರಿ ನದಿ ಹತ್ರ ಬರ್ತಾರೆ. ಆಗ ಅಲಮೇಲಮ್ಮ ಅವರು ಇನ್ನೊಂದು ಶಾಪನ ಹಾಕ್ತಾರೆ, ಏನಂದರೆ ಕಾವೇರಿ ನದಿಯಲ್ಲಿ ಸುಳಿ ಬರಲಿ ಅಂಥೇಳಿ, ಹಾಗೆ ಮಾಲಂಗಿ ಮಡುವಾಗಲಿ, ಹಾಗೆ ಮೈಸೂರು ರಾಜರಿಗೆ ಮಕ್ಕಳಾಗದೆ ಹೋಗಲಿ ಅಂತೇಳಿ ಈ ಒಂದು ನಾಲ್ಕು ಶಾಪಗಳನ್ನ ಹಾಕ್ತಾರೆ. ಹಾಗಾಗಿ ನಮ್ಮ ತಲಕಾಡು ಕಂಪ್ಲೀಟಾಗಿ ಮರಳಾಗಿದೆ. ಹಾಗೆ ಕಾವೇರಿ ನದಿಯಲ್ಲಿ ಈಗಲೂ ಕೂಡ ಸುಳಿ ಇದೆ. ಸೊ ಹಾಗೆ ಮೈಸೂರು ರಾಜರುಗಳಿಗೆ ಈಗ ನಿಮಗೆಲ್ಲ ಗೊತ್ತಿರೋ ಹಾಗೆ ಮಕ್ಕಳಾಗೋದಿಲ್ಲ. ಸೊ ಇದು ಅಲಮೇಲಮ್ಮಂದು ಶಾಪ. ಅದೆಲ್ಲ ಮುಗಿಸ್ಕೊಂಡು ತುಂಬಾ ಸುಸ್ತಾಗ್ತಿತ್ತು ಅಂತ ಹೇಳಿ ಎಳ್ನೀರೆಲ್ಲ ಕುಡ್ಕೊಂಡು ಕಾವೇರಿ ನದಿ ಹತ್ರ ಬಂದ್ವಿ. ನಾನಂತೂ ತುಂಬ ಎಕ್ಸೈಟೆಡಾಗಿ ಬಂದೆ ಆಟ ಆಡೋಣ ಅಂಥೇಳಿ. ಬಟ್ ಇಲ್ಲಿ ನಮಗೆ ತುಂಬಾ ಡಿಸಪಾಯಿಂಟ್ ಆಯಿತು. ಯಾಕಂದರೆ ನೀರು ಅಷ್ಟೊಂದು ಇರಲೇ ಇಲ್ಲ, ಸ್ವಲ್ಪನೇ ಸ್ವಲ್ಪ ನೀರಿತ್ತು. ಹಾಗೆ ಅಲ್ಲಿ ಬ್ರಿಡ್ಜೆಲ್ಲ ಕನ್ಸ್ಟ್ರಕ್ಟ್ ಮಾಡ್ತಿದ್ರು. ಅದೆಲ್ಲ ನೋಡಿ ನಮಗೆ ಆಟ ಆಡಬೇಕು ಅಂತಲೇ ಅನ್ನಿಸ್ಲಿಲ್ಲ. ಆ್ಯಂಡ್ ತುಂಬಾ ಡಿಸಪಾಯಿಂಟ್ ಆಯಿತು ನನಗಂತೂ. Because ನಾನು ನಿನ್ನೆಯಿಂದ ಅನ್ಕೋತಾ ಇದ್ದೆ ಚೆನ್ನಾಗಿ ಆಟ ಆಡಬೇಕು, ಎಂಜಾಯ್ ಮಾಡಬೇಕು ನೀರಲ್ಲಿ ಅಂತ ಹೇಳಿ. ಮನು ಸಂಜುನೆಲ್ಲ ಒಪ್ಸಿದೆ ಆಟ ಆಡೋಣ ಅಂತ ಹೇಳಿ. ಬಟ್ ವೇಸ್ಟ್ ಆಯ್ತು ಎಲ್ಲರೂ. ನನಗಂತೂ ಬೇಜಾರಲ್ಲೂ ಹೊರಟೆ ನಾನು ಮತ್ತೆ. ಸೊ ನಾವು ನೀರು ಜಾಸ್ತಿ ಇದ್ದಾಗ ಬರಬೇಕಿತ್ತು ಅಂತ ಹೇಳಿ ಫೀಲ್ ಆಗ್ತಿತ್ತು. ಸೊ ಬರೋದು ಬಂದಿದ್ದೀವಿ, ಏನೂ ಮಾಡೋಕ್ಕಾಗಲ್ಲ ಅಂತೇಳಿ ಒಂದು ಫೈವ್ ಮಿನಿಟ್ಸ್ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿ, ಹಾಗೆ ಅಲ್ಲಿ ತುಂಬ ತಿಂಡಿಗಳೆಲ್ಲ ಮಾರ್ತಾಯಿದ್ರು. ನನಗೆ ಚಿರ್ಮುರಿ ಫೇವ್ರೇಟ್. ಸೊ ಹಾಗೆ ಚಿರ್ಮುರಿ ಎಲ್ಲ ತಿನ್ನೋಣ ಅಂತ ಹೇಳಿ ಹೋಗ್ಬಿಟ್ಟು ಚಿರ್ಮುರಿ ಎಲ್ಲ ತೊಗೊಂಡು ತಿಂದ್ವಿ. ಆ್ಯಂಡ್ ನಮಗೆ ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ ಸಂಡೇ ಸಂಡೇ ಬಂದುಬಿಡ್ತಿದ್ವಿ. ಈ ರೀತಿ ಬಂದು ಒನ್ ಡೇ ಪೂರ್ತಿ ಅಲ್ಲೇ ಎಂಜಾಯ್ ಮಾಡಿಕೊಂಡು ನೀರಲ್ಲೆಲ್ಲ ಚೆನ್ನಾಗಿ ಆಟ ಆಡ್ಕೊಂಡು ಹೋಗ್ತಾಯಿದ್ವಿ. ನಂಗೆ ಅದೆಲ್ಲ ತುಂಬ ನೆನಪಾಗ್ತಿತ್ತು ಅಲ್ಲಿ ವ್ಯೂ ನೋಡಬೇಕಾದ್ರೆ, ಹೊಳೆ ಎಲ್ಲ ನೋಡಬೇಕಾದ್ರೆ. ಅದೆಲ್ಲ ಮುಗಿಸ್ಕೊಂಡು ವಾಪಸ್ narsipura ಹತ್ರ ಬಂದು, ಹಾಗೆ ಇಷ್ಟು ದೂರ ಬಂದಿದ್ದೀವಿ, ಅತ್ತೆನೂ ಕೂಡ ಮೀಟ್ ಮಾಡೋಣ ಅಂತ ಹೇಳಿ ಬಂದ್ವಿ. ನಾವು ಬರೋ ತನಕ ಅತ್ತೆ ಅಡುಗೆ ಎಲ್ಲ ಮಾಡಿದರು. ಬಂದ ತಕ್ಷಣ ಊಟ ಎಲ್ಲ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಅವ್ರ ಜೊತೆ ಕೂಡ ಟೈಮ್ ಸ್ಪೆಂಡ್ ಮಾಡಿ ಇವಾಗ ಹೊರಡ್ತಾ ಇದ್ದೀವಿ. ಹೊರಡೋಕ್ಕೆ ಮುಂಚೆ ನಮ್ಮ ರ್ಯಾಂಡಿಸ್ನು ಕೂಡ ನಿಮಗೆ ತೋರಿಸೋಣ ಅಂತ ಹೇಳಿ.
ನಮ್ ರ್ಯಾಂಡೀಸ್ ತೋರಿಸ್ಬೇಕು.
ಸುಮಾರಾಗಿ ಫೋನ್ ತಗೋತೀರಿ.
ಹಾಯ್ ಮಾಡಿ,
ಬಾಲಲ್ಲಿ ಬಾಲಲ್ಲಿ.
ಹಾಯ್ ಮಾಡಿ.
randy ಬಾಯ್ಲಿ ಇಸ್ಕ ಬಾ.
ಬಾ ಬೈಲಿ, ಹತ್ತು ಮೇಲೆ ನೆಗಿ.
ನಿಂತ್ಕೋ ನಿಂತ್ಕೋ, ಬಾ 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 ಬರಂಡಿ. ಆ ಕೈ ಏರಾಕವೆ.
ಫೋಟೋಗೋಸ್ಕರ ಕರೆದ್ರ?
ಬಿಸ್ಕೆಟ್ ಕೊಡ್ತೀನಿ ಬಾ randy. randy ಹಾಯ್ ಬಾ.
ಏಯ್ ಪೆಂಚು,
ನೀನು ಏ ನೀನ್ ಯಾರಿಗಂತ ಮೆನ್ಷನ್ ಮಾಡ್ಬೇಕು.
ಕುತ್ಕೋ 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 ಕುಂತ್ಕೇಲಿ.
ಕುತ್ಕೊಲಿ randy, ಕುತ್ಕೊಲಿ.
ಎಷ್ಟೊಂದ್ ದಿನ ಆಗದಲ್ಲಿ ಪದ ಕೇಳಿ. ಕುತ್ಕೋ ಕುತ್ಕೋ.
ಹೋಯ್ತು ಅದು.
ಕುತ್ಕೇಲಿ ಅಲ್ಲೇ.
ಗೊತ್ತು ಹೋಯ್ತವನ ಅಂತ ಇದು ಬಿಡ್ತೇ ಇಲ್ಲ ಅಂದ.
ಕುತ್ಕೋ.
ಬಾಯ್.
ಬೈಟ್.
ಬಾಯ್ ಮಾಡು, ಬಾಯ್.
ಕುತ್ಕೋ. ಕುತ್ಕೋ.
ಈಗ ಅದು ಬಂತು. ಹೊಟ್ಟೆ ಕಿಚ್ಚು ಅದಕ್ಕೆ ಸಹಿಸಲ್ಲ ಅದು.
ಅನುನ ಫಸ್ಟ್ ಟೈಮ್ ನಮ್ಮ ಮನೆಗೆ ಕರ್ಕೊಂಡು ಹೋಗಿದ್ವಿ. ಹಾಗೆ ಅಲ್ಲಿ ಅತ್ತೆ ಜೊತೆ ಸ್ವಲ್ಪ ಟೈಮೆಲ್ಲ ಸ್ಪೆಂಡ್ ಮಾಡಿ ನಾವು ಮತ್ತೆ ಇವಾಗ ವಾಪಸ್ ಮೈಸೂರಿಗೆ ಹೋಗ್ತಾ ಇದ್ದೀವಿ. ಟೈಮ್ ಆಲ್ಮೋಸ್ಟ್ ಒಂದು ಫೈವ್ ಓ ಕ್ಲಾಕ್ ಏನೋ ಆಗಿತ್ತು. ಸೊ ಅಲ್ಲಿಂದ ಇವಾಗ ಹೊರಡ್ತಾ ಇದ್ದೀವಿ. ಸೊ ನಮ್ಮ ಒನ್ ಡೇ ಟ್ರಿಪ್ ಈ ರೀತಿ ಇತ್ತು. ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ. ಇಡೀ ದಿನ ತುಂಬಾ ಸಖತ್ತಾಗೋಯಿತು ಆ್ಯಂಡ್ ಒಳ್ಳೆ ನೇಚರ್ ಮಧ್ಯೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ನ ಕೊಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. Thanks for watching.